ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಕಳೆದ ಸಂಚಿಕೆಯಲ್ಲಿ ದುಡ್ಡನ್ನು ಖರ್ಚು ಮಾಡುವುದು ಹೇಗೆ ಅಂತ ಒಂದು ಸಂಚಿಕೆಯನ್ನು ಮಾಡಿದ್ವಿ. ಭಾಳಷ್ಟು ಜನ ಕೆಳಗಡೆ ಕಮೆಂಟ್ ಹಾಕಿದ್ದಾರೆ, ದುಡ್ಡನ್ನು ಖರ್ಚು ಮಾಡಲಿಕ್ಕೇನು ಭಾಳ ಶಾಣೆತನ ಬೇಕಾಗಿಲ್ಲ, ದುಡ್ಡು ಕೊಟ್ಟು ನೋಡ್ರಿ ಖರ್ಚು ಮಾಡಿ ತೋರಿಸ್ತೀವಿ ಅಂಥೇಳಿ. ದುಡ್ಡನ್ನು ಗಳಿಸುವುದು ಹೇಗೆ ಕೌಶಲ್ಯವೋ ಖರ್ಚು ಮಾಡುವುದು ಕೂಡ ಒಂದು ಕಲೆಯೇ ಅದು. ನಾವು ಸಮೃದ್ಧವಾಗಿಯೇ ಇರಬೇಕು ಅಂದ್ರೆ, ಧನಿಕರಾಗಿಯೇ ಇರಬೇಕು ಅಂತಂದರೆ, ಯಾವತ್ತೂ ತತ್ವಾರ ಇಲ್ಲದೆ ಬದುಕಬೇಕು ಅಂತಂದರೆ ದುಡ್ಡನ್ನು ಖರ್ಚು ಮಾಡೋದು ಹೇಗೆ ಅನ್ನೋದನ್ನು ಕೂಡ ಕಲ್ತಿರಲೇಬೇಕು. ಹಾಗಾದರೆ ಈ ಖರ್ಚು ಅಂತ ಇರ್ತಲ್ಲ ಮನೆಯಲ್ಲಿ, ಅದನ್ನು ಹೇಗೆ ಮಾಡಬೇಕು ನೋಡಿ. ಮೊದಲನೇದಾಗಿ ನೀವು ಯಾವುದೇ ಒಂದು ಮಾಲ್ಗೆ ಹೋಗಿ, ಈಗಂತೂ ಎಲ್ಲ ಬ್ರ್ಯಾಂಡ್ನವ್ರದ್ದು ಮಾಲ್ಗಳಿದ್ದಾವೆ. ಸಣ್ಣ ಸಣ್ಣ ಊರುಗಳಲ್ಲೆಲ್ಲ, ಸಣ್ಣ ಸಣ್ಣ ಟೌನ್ನಲ್ಲಿ, ಶಹರಗಳಲ್ಲಿ ಕೂಡ ದೊಡ್ಡ ದೊಡ್ಡ ಸೂಪರ್ ಸೆಂಟರ್ಸ್ಗಳಾಗಿದ್ದಾವೆ, ಮಾಲ್ಗಳಾಗಿದ್ದಾವೆ. ಅಲ್ಲಿ ಹೋದ ತಕ್ಷಣ ನೋಡಿ, ಅತಿ ಹೆಚ್ಚು ಯುವ ಪೀಳಿಗೆ ಅಲ್ಲಿರ್ತದೆ. ಅದು ಝೂಡಿಯೋ ಆಗಿರ್ಬೋದು, ವೆಸ್ಟ್ ಸೈಡ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಯಾವುದೇ ಶೋರೂಮ್ ಆಗಿರ್ಬೋದು. ನೋಡಿ ನೀವು, ಮಧ್ಯಮ ವಯಸ್ಕರು ಮತ್ತು ಯುವಕರು, ಯುವತಿಯರು, ಅವರ ಸಂಖ್ಯೆ ತುಂಬ ಜಾಸ್ತಿ ಇರುತ್ತೆ. ಕೇವಲ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನೀವು ಹೋದಾಗ ಈ ರೀತಿಯಾದಂಥ ಖರೀದಿಯ ಮನಸ್ಥಿತಿ ಭಾರತ ದೇಶದಲ್ಲಿ ಇರಲೇ ಇಲ್ಲ. ಎರಡನೇದಾಗಿ, ಈ ದೇಶದಲ್ಲಿ ಟೈಲರ್ಗಳು ಅನ್ನುವಂಥ ಒಂದು ದೊಡ್ಡ ಸಮುದಾಯವೇ ಈ ದೇಶದ ತುಂಬ ಇತ್ತು. ನಾವು ಬಟ್ಟೆಯನ್ನು ತೊಗೊಂಬರ್ತಿದ್ವಿ, ಅದನ್ನು ಟೈಲರ್ ಹತ್ರ ಹೊಲಿಲಿಕ್ಕೆ ಕೊಡ್ತಿದ್ವಿ. ಅದು ಹಬ್ಬಕ್ಕಿಂತ ಮುಂಚೆನೇ ಸಿಗಬೇಕು ಅಂತ ಆಶಿಸ್ತಾ ಇದ್ವಿ. ಹಬ್ಬದಲ್ಲಿ ಮಾತ್ರ ಈ ರೀತಿಯಾದಂಥ ಖರೀದಿ ನಡೀತಾ ಇತ್ತು. ಗೌರಿ ಹಬ್ಬ ಬಂದರೆ, ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಹೆಣ್ಮಕ್ಳಿಗೆ ಸೀರೆ ಕೊಡಿಸೋದು, ರವಿಕೆ ಹೊಲಿಸೋದು, ಉಳಿದ ಗಣಪತಿ ಹಬ್ಬ, ದೀಪಾವಳಿ ಹಬ್ಬ ಬಂದರೆ ಗಂಡಸರ ಬಟ್ಟೆ ತೊಗೊಳ್ಳೋದು, ಈ ರೀತಿಯಾದಂಥ ಒಂದು ವ್ಯವಸ್ಥೆ, ಶಿಸ್ತನ್ನು ನಮ್ಮ ಹಿರೀಕರು ಮಾಡ್ಕೊಂಬಂದಿದ್ರು ಈ ದೇಶದಲ್ಲಿ. ಯಾವಾಗ ಬೇಕೋ ಆವಾಗ, ಇಷ್ಟ ಬಂದಾಗಲೆಲ್ಲ ಡಿಸ್ಕೌಂಟ್ ಹಾಕಿದ್ದಾರೆ ಅನ್ನುವಂಥ ಕಾರಣಕ್ಕೆ, ಸೀಸನ್ ಸೇಲ್ ಅನ್ನುವಂಥ ವಿಚಾರಕ್ಕೆ ಖರೀದಿ ಮಾಡುವಂಥ ಮನಸ್ಥಿತಿಯ ಜನ ಭಾರತೀಯರಾಗಿರಲಿಲ್ಲ. ಭಾರತೀಯರು ಅಂದ್ರೆ ನಾವೇ, ನಾವ್ಯಾರೂ ಆ ರೀತಿಯ ಖರೀದಿ ಮಾಡುವಂಥ ಮನಸ್ಥಿತಿಯವರಾಗಿರಲಿಲ್ಲ. ಈಗ ವಾಟ್ಸಪ್ಪಲ್ಲಿ ಮೆಸೇಜ್ ಬರುತ್ತೆ, ಡಿಸ್ಕೌಂಟ್ ಸೇಲ್ ಇದೆ, ನಾಡಿದ್ದೇ last date, fifty percent discount ಅಂದ್ಕೊಳ್ಳಿ ಅಂಗಡಿ ಮುಂದೆ ಕ್ಯೂ ಹಚ್ಚಿರ್ತಾರೆ. ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅನ್ನೋದು ಐವತ್ತು ಪರ್ಸೆಂಟ್ ವರೆಗಿನ ಡಿಸ್ಕೌಂಟ್ ಅಂತ ನಾವು ಓದೋದೇ ಇಲ್ಲ. ಎಲ್ಲದಕ್ಕೂ ಫ್ಲ್ಯಾಟ್ ಐವತ್ತು ಪರ್ಸೆಂಟ್ ಡಿಸ್ಕೌಂಟು ಅಂತ ಅಂಗಡಿಗೆ ಹೋಗ್ಬಿಡ್ತೀವಿ. ಹೋದ ಮೇಲೆ ಬರೀ ಕೈಯಲ್ಲಿ ವಾಪಸ್ ಬರೋದಿಲ್ಲ. ಯಾವುದೋ ಒಂದು ಚಂದ ಕಾಣಿಸ್ತು ಅಂತೇಳಿ ಅದನ್ನು ಖರೀದಿ ಮಾಡಿಬಿಡ್ತೀವಿ. ಈ ಪ್ಯಾಂಟ್ ಭಾಳ ಚಂದ ಕಾಣಿಸ್ತದೆ ನನಗೆ, ಈ ಶರ್ಟ್ ಭಾಳ ಚಂದ ಕಾಣಿಸ್ತದೆ ನನಗೆ, ಈ ಫ್ರಾಕ್ ಭಾಳ ಚೆನ್ನಾಗಿ ಕಾಣುತ್ತೆ ನನಗೆ, ಈ ಚೂಡಿದಾರ್ ಭಾಳ ಚೆನ್ನಾಗಿ ಕಾಣುತ್ತೆ ನನಗೆ. ನನ್ನ ಅಂಗಸೌಷ್ಠವ ಹೇಗಿದೆ ಅಂದರೆ ಯಾವ ಬಟ್ಟೆಯನ್ನು ಹಾಕ್ಕೊಂಡ್ರೂ ಕೂಡ ಸುಂದರವಾಗಿಯೇ ಕಾಣುತ್ತೆ ಅಂತ ನಮ್ಗೆ ಗೊತ್ತೇ ಇರೋದಿಲ್ಲ.
ಒಬ್ಬ ನರಪೇತಲಾದವನಿಗೆ, ಅಷ್ಟಾವಂಕನಿಗೆ ನೀವು ಅದ್ಭುತವಾದಂಥ ಬ್ರ್ಯಾಂಡೆಡ್ ಬಟ್ಟೆ ಬಟ್ಟೆ ಹಾಕಿದರೂ ಆತನಿಗೆ ಚೆನ್ನಾಗಿ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಾವು ಕನ್ನಡಿಯಲ್ಲಿ ನೋಡಿಕೊಂಡ ತಕ್ಷಣ ನಮ್ಮನ್ನೇ ನಾವು ಮೋಹಿಸ್ತಾ ಅದರ ಖರೀದಿಯ ಪಾಶಕ್ಕೆ ಬಿದ್ದು ಬಿಡ್ತೀವಿ ಮತ್ತು ನಮ್ಮ ಜೇಬಿನ ದುಡ್ಡನ್ನು ಕಳ್ಕೊತೀವಿ. ಇದಕ್ಕೆ ಇಮೋಷ್ನಲ್ ಬೈಯಿಂಗ್ ಅಂತ ಹೇಳ್ತಾರೆ. ಇಮೋಷ್ನಲ್ ಬೈಯಿಂಗ್. ನಮ್ಮ ಬಹಳಷ್ಟು ಖರೀದಿಗಳು ಈ ರೀತಿ ಇಮೋಷ್ನಲ್ ಬೈಯಿಂಗ್ ಆಗಿರ್ತವೆ. ಸುಮ್ಮನೆ ನಾನು ಹೇಳಿದ ಮಾತನ್ನು ಪಕ್ಕಕ್ಕಿಟ್ಬಿಡಿ, ನಿಮ್ಮ ಮನೆಯ ವಾರ್ಡ್ರೋಬನ್ನು ತೆಗೆದು ನೋಡಿ ಒಂದು ಸಲ. ಎಷ್ಟು ಬಟ್ಟೆಗಳನ್ನು ನೀವು ಇಲ್ಲಿಯವರೆಗೂ ಹಾಕ್ಕೊಂಡಿಲ್ಲ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಬೇಕು, ಪ್ರಾಮಾಣಿಕವಾಗಿ ಹೇಳಬೇಕು. ಯಾಕೆಂದರೆ ನಾವು ನೀವು ಸಾಮಾಜಿಕ ಪರಿವಾರದ ಬಂಧುಗಳು. ನಾನು ನಿಮಗೆ ಸುಳ್ಳು ಹೇಳಂಗಿಲ್ಲ, ನೀವು ನನಗೆ ಸುಳ್ಳು ಹೇಳಬಾರ್ದು. ಶೇಕಡ ತೊಂಬತ್ತರಷ್ಟು ಬಟ್ಟೆಗಳನ್ನು ನಾವು ಹಾಕ್ಕೊಂಡೇ ಇರೋದಿಲ್ಲ. ಅದಕ್ಕೆ ಕಾರಣಗಳು ಬೇರೆ ಬೇರೆ. ಯಾಕೆ? ಒಂದು, ಅವತ್ತು ನಮಗೆ ಚೆನ್ನಾಗಿ ಕಂಡದ್ದು ಮನೆಗೆ ಬಂದು ಹಾಕ್ಕೊಂಡಾಗ ಚೆನ್ನಾಗಿ ಕಾಣಿಸ್ತಿಲ್ಲ. ಎರಡನೇದು, ಅವತ್ತು ತೆಗೆದುಕೊಂಡಿರೋ ಡ್ರೆಸ್ಗೆ ನನ್ನ ಬಾಡಿ ಕರೆಕ್ಟಾಗಿ ಫಿಟ್ ಆಗಿತ್ತು, ಈಗ ನಾನು ದಪ್ಪಾಗೇನೆ ಅಥವಾ ತೆಳ್ಳಗಾಗೇನೆ, ಹೀಗಾಗಿ ಆ ಬಟ್ಟೆ ನನ್ನ ಮೇಲೆ ಕೂಡೋದಿಲ್ಲ. ಅಂದರೆ ನನಗೆ ಅನುರೂಪವಾದ ಸೈಜಿನಲ್ಲಿ, ಆಕಾರದಲ್ಲಿ ಆ ಬಟ್ಟೆ ಇಲ್ಲ, ಆದ್ದರಿಂದ ಅದನ್ನು ಹಾಕ್ತಾ ಇಲ್ಲ. ಅದ್ರ ಬಗ್ಗೆ ನಮಗೆ ಪ್ರಾಯಶ್ಚಿತ್ತ ಇಲ್ಲ, ಅದ್ರ ಬಗ್ಗೆ ನಮಗೆ ಬೇಸರ ಇಲ್ಲ. ಅಷ್ಟು ದುಡ್ಡನ್ನು ನಾನು ಅನಗತ್ಯವಾಗಿ ಕಳೆದೆ ಅನ್ನುವಂಥ ನೋವು ನಮ್ಮಲ್ಲಿಲ್ಲ. ಆ ನೋವು ಇದ್ದಿದ್ದರೆ ನಾವು ಇನ್ನೊಂದು ಬಟ್ಟೆಯನ್ನು ಖರೀದಿಕ್ಕೆ ಡಿಸ್ಕೌಂಟ್ ಕೂಪನ್ ತೆಗೆದುಕೊಂಡು ಅಂಗಡಿಗೆ ಹೋಗ್ತಿರ್ಲಿಲ್ಲ. ಹಾಗಾದರೆ ಬಟ್ಟೆಯನ್ನು ತೆಗೆದುಕೊಳ್ಳಬಾರದಾ? ಖಂಡಿತ ತೆಗೆದುಕೊಳ್ಳಬೇಕು. ನಾವು ತುಂಬ ಆಕರ್ಷಕವಾಗಿ ಕಾಣಬೇಕು. We should invest on our selves. ನಾವು ನಮ್ಮ ಮೇಲೆಯೇ ಬಂಡವಾಳವನ್ನು ಹೂಡಿಕೊಳ್ಳಬೇಕು. ಯಾವುದಕ್ಕಾಗಿ? ನಾವು ಸುಂದರವಾಗಿ ಕಾಣಲಿಕ್ಕೆ, ನಮ್ಮ ಬುದ್ಧಿಮತ್ತೆ ಜಾಸ್ತಿ ಆಗಲಿಕ್ಕೆ, ನಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಲಿಕ್ಕೆ, ನಮ್ಮ ಜ್ಞಾನದಾಹ ಹಿಂಗಲಿಕ್ಕೆ, ಅದಕ್ಕಾಗಿ ನಾವು ಬಂಡವಾಳವನ್ನು ಹೂಡಬೇಕು. ಒಂದು ಶಿಕ್ಷಣ, ಎರಡನೇದು ಆರೋಗ್ಯ, ಮೂರನೇದು ಆಹಾರ. ಶಿಕ್ಷಣ, ನಮ್ಮ ಮಗುವಿಗೆ ಒಳ್ಳೆಯ ಶಿಕ್ಷಣವನ್ನೇ ಕೊಡಿಸ್ಬೇಕು. ದುಡ್ಡು ದುಡ್ಡು ಉಳಿಸೋ ಕಾರ್ಯಕ್ರಮನೇ ಇಲ್ಲ ಅದರಲ್ಲಿ. ಯಾರೋ ಸೇರಿಸಿದ್ದಾರೆ, ಒಳ್ಳೆಯ ಶಾಲೆ ಅಂತ ಹೇಳಿದಾರೆ ಅನ್ನೋದಕ್ಕಲ್ಲ. ನನ್ನ ಮಗುವಿನ ಕಲಿಕೆಗೆ ಯೋಗ್ಯವಾದ ಶಾಲೆ, ಅಲ್ಲಿ ಗುಣಮಟ್ಟದ ಶಿಕ್ಷಕರಿದ್ದಾರೆ, ಶ್ರೇಷ್ಠವಾದಂಥ ಶಿಕ್ಷಣ ಸಿಗತ್ತೆ, ಅದಕ್ಕಾಗಿ ನಾನು ಎಷ್ಟು ಬೇಕಾದರೂ ಅಷ್ಟು ಖರ್ಚು ಮಾಡಲಿಕ್ಕೆ ಸಿದ್ಧನಿದ್ದೇನೆ, ಅದನ್ನು ಓದಿಸ್ತೇನೆ. ಅದು ಬಂಡವಾಳ, ನನ್ನ ಮಗುವಿನ ಮೇಲೆ ನಾನು ಹೂಡುವ ಬಂಡವಾಳ. ಏಕೆಂದರೆ ಆ ಮಗು ಬೆಳೆದು ಸಮಾಜಕ್ಕೆ ಒಂದು ದೊಡ್ಡ ಆಸ್ತಿಯಾಗಲಿದೆ. ನನ್ನ ಕುಟುಂಬಕ್ಕೆ ಅನ್ಕೋಬಾರ್ದು, ಸಮಾಜಕ್ಕೆ. ಎರಡನೆಯದು ಆರೋಗ್ಯ. ನನ್ನ ಆರೋಗ್ಯ ವೃದ್ಧಿಗೆ ನಾನು ಮಾಡಬೇಕಾದಂಥ ಜಿಮ್ಗೆ ಹೋಗಬೇಕಾದ್ರೆ ಅದರ ಫೀಸನ್ನು ಕೊಡಲಿಕ್ಕೆ, ನಾನು ವಾಕಿಂಗ್ ಹೋಗಲಿಕ್ಕೆ ನನಗೆ ಬೇಕಾದಂಥ ಶೂಸ್ ತೆಗೆದುಕೊಳ್ಳಿಕ್ಕೆ, ನಾನು ಚಳಿಯಲ್ಲಿ ಬೆಳಗ್ಗೆ ವಾಕ್ ಹೋಗಲಿಕ್ಕೆ ನನಗೆ ಬೇಕಾದಂಥ ಮಫ್ಲರ್ ತೆಗೆದುಕೊಳ್ಳಿಕ್ಕೆ, ನನ್ನ ಅಗತ್ಯತೆಗೆ ನನ್ನ ಆರೋಗ್ಯಕ್ಕೆ ಬೇಕಾದಂಥ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ನಾನು ಬದ್ಧ. ನನ್ನ ಆರೋಗ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾದಂಥ ಆಹಾರವನ್ನು ತೆಗೆದುಕೊಳ್ಳಲಿಕ್ಕೆ ನಾನು ಬದ್ಧ. ಆ ವಿಷಯದಲ್ಲಿ ಕಾಂಪ್ರಮೈಸೇ ಇಲ್ಲ. ಹಾಗಾದರೆ ಖರೀದಿ ಯಾವಾಗ ಮಾಡಬೇಕು? ತಿಂಗಳ ಮೊದಲ ವಾರದಲ್ಲಿ ಮಾಡಬಾರದು.
ತಿಂಗಳ ಕೊನೆಯಲ್ಲಿ ಹೋಗಬೇಕು. ಖರೀದಿಗೆ ಇಡೀ ಕುಟುಂಬದವರು ಹೋಗಬಾರದು. ನೋಡಿ, ಒಂದು ಮಾಲ್ ಒಳಗಡೆ ಹೋಗಿ ಹೋದ ತಕ್ಷಣ ನಿಮಗೆ ಅಕ್ಕಿ, ಗೋಧಿ, ರಾಗಿ ಅವು ಸಿಗೋದಿಲ್ಲ. ನಿಮಗೆ ನಿಮ್ಮನ್ನು ಆಕರ್ಷಿಸುವಂಥ ಶಾಂಪು ಕಾಣುತ್ತೆ, ಬೆಳ್ಳಗೆ ಕಾಣಿಸ್ತೀರಿ ಅಂತ ಹೇಳುವಂಥ ಫೇಸ್ ಕ್ರೀಮ್ ಕಾಣುತ್ತೆ, ಅದರ ಪಕ್ಕಕ್ಕೆ ಪರ್ಫ್ಯೂಮ್ ಕಾಣುತ್ತೆ, ಕಟ್ಟ ಕಡೆಗೆ ಅಲ್ಲಿ ನಿಮ್ಮ ಅಕ್ಕಿ, ಬೇಳೆ, ಗೋಧಿ, ರಾಗಿ ಅದು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಬೇರೆ ಕೊಡ್ತಾರೆ ಅದಕ್ಕೆ. ಏಕೆಂದರೆ ಇಲ್ಲಿ ಮೇಜರ್ ಖರೀದಿ ಆಗಿರ್ತಲ್ಲ. ಅದಾದಮೇಲೆ ಕ್ಯಾಶ್ ಕೌಂಟ್ರ್ ಬಂದ್ಕೊಳ್ಳಿ, ಅಲ್ಲಿ ಚಾಕ್ಲೇಟದ ಕೌಂಟ್ರ್ಗಳಿರ್ತವೆ. ಯಾಕೆ ಮಗು ನಿಮ್ಮ ಪಕ್ಕಕ್ಕೆ ನಿಂತಿರ್ತಲ್ಲ, ಆ ಮಗು ಇದೊಂದು ಚಾಕ್ಲೇಟ್ ಎತ್ಕೋತಾರೆ, ಆಯಿತು ಅದನ್ನು ಬಿಲ್ಲಲ್ಲಿ ಸೇರಿಸಿ ಅಂತೀವಿ. ನಮ್ಮನ್ನು ಬಡವರನ್ನಾಗಿಸುವವರು ಬೇರೆ ಯಾರೂ ಅಲ್ಲ, ನಾವೇ. ನಮ್ಮನ್ನು ನಾವೇ ಬಡವರನ್ನಾಗಿಸಿಕೊಳ್ತಿದ್ದೇವೆ. ಹೇಗೆ ಅಂದರೆ ಭಾವನಾತ್ಮಕವಾದಂಥ ಖರೀದಿಯ ಮೂಲಕ ನಮ್ಮನ್ನು ನಾವು ಬಡವರನ್ನಾಗಿಸಿಕೊಳ್ತೇವೆ. ಹೋಮ್ ಸೆಂಟ್ರಿಗೆ ಹೋಗ್ತೀರಿ, ಬ್ಯೂಟಿಫುಲ್ ಅಂತ ವಾಸ್ ನೋಡಿದ ತಕ್ಷಣ ತೊಗೋಬೇಕನ್ಸತ್ತೆ, ಇದು ಭಾಳ ಚೆನ್ನಾಗಿ ಕಾಣುತ್ತೆ ಅಂತ. ಮನೆಯಲ್ಲಿ ಎಲ್ಲಿಡ್ತೀರಿ ಅಲ್ಲಿ ಆಲೋಚನೆ ಬರೋದಿಲ್ಲ. ಖರೀದಿ ಮಾಡಿಬಿಡ್ತೀವಿ, ತೊಗೊಂಡು ಬಂದ ಮೇಲೆ ಮನೆಯಲ್ಲಿ ಯಾವ ಜಾಗದಲ್ಲಿ ಇದು ಸೂಟ್ ಆಗತ್ತೆ ಅಂತ ಹುಡುಕ್ತೇವೆ. ನಮ್ಮ ಮನೆ ಅನ್ನೋದು ಆಲ್ರೆಡಿ ಸ್ಟೋರೇಜ್ ರೂಮ್ ಆಗಿಬಿಟ್ಟಿರ್ತದೆ. ಒಂದು ಕಡೆ ಕುರ್ಚಿ, ಒಂದು ಕಡೆ ಡೈನಿಂಗ್ ಟೇಬಲ್ಲು, ಒಂದು ಕಡೆ ಟೀಪಾಯಿ, ಮತ್ತೊಂದು ಕಡೆ ರ್ಯಾಬ್, ಶೂ ರ್ಯಾಕು, ಮನೆ ತುಂಬ ಸಾಮಾನುಗಳು. ಅದರ ಮಧ್ಯೆ ಈ ವಾಸನ್ನು ಇಡಲಿಕ್ಕೆ ಜಾಗ ಇಲ್ಲ. ಖರೀದಿ ಮಾಡಿ ಆಗೋಗಿದೆ. ಬಹಳಷ್ಟು ಶ್ರೀಮಂತರು ದಿವಾಳಿಯಾದ ಸಂದರ್ಭದಲ್ಲಿ ಅವರ ಮನೆಯನ್ನು ಆಕ್ಷನ್ ಹಾಕಿದಾಗ ಅಲ್ಲಿ ದೊರೆತಂಥ ವಸ್ತುಗಳೇನೆಂದರೆ ಬೆಲ್ಜಿಯಂನ ಕನ್ನಡಿ, ಅತ್ಯಂತ ದುಬಾರಿಯಾದ ಸೋಫಾ, ನೆಲಕ್ಕೆ ಹಾಸಿದಂಥ ರತ್ನಗಂಬಳಿ, ಕರ್ಟನ್ಗಳು, ಈ ರೀತಿಯಾದಂಥ ವಸ್ತುಗಳು ಲಭ್ಯ ಆದವಂತೆ. ಆತನನ್ನು ಶ್ರೀಮಂತನಾಗಿದ್ದಂಥ ವ್ಯಕ್ತಿಯನ್ನು ಬಡವನನ್ನಾಗಿಸಿದ್ದು ಈ ಪರಿಕರಗಳೇ ವಿನಃ, ಆತನ ಮನಸ್ಥಿತಿಯೇ ವಿನಃ ಬೇರೆ ಯಾರೂ ಅಲ್ಲ. ನಮಗಿದು ಯಾರಿಗೂ ಅರ್ಥ ಆಗೋದಿಲ್ಲ. ನಾವೇನು ಮಾಡ್ತೀವಿ ಅಂತಂದರೆ, ಇಡೀ ಸಮಾಜದ ಎಲ್ಲರೂ ಕೂಡ ಖರ್ಚು ಮಾಡ್ತಾ ಇದ್ದಾರೆ, ನಾವು ಮಾಡಬೇಕು. ಅವರೂ ಈ ಪರ್ಫ್ಯೂಮ್ ಹಾಕ್ಕೋತಾರೆ, ನಾನು ಪರ್ಫ್ಯೂಮ್ ಹಾಕ್ಕೋಬೇಕು. ಅವರೂ ಪೌಡರ್ ಸೆಂಟ್ ಹಚ್ ಹಾಕ್ಕೋತಾರೆ, ನಾನು ಹಾಕ್ಕೋಬೇಕು. ಈ ರ್ಯಾಟ್ ರೇಸ್ನಲ್ಲಿ, ಇಲಿಗಳ ರೇಸಿನಲ್ಲಿ ನಾವು ಓಡ್ತಾನೆ ಇರ್ತೀವಿ. ನಾನು ಇದೇ ಮನಸ್ಥಿತಿಯನ್ನು ದಾಟಿಕೊಂಡು ಬಂದು ಓದಿ ಬರೆದು ಅಭ್ಯಾಸ ಮಾಡಿ ಅನುಭವಿಸಿ, ತದನಂತರ ನಾನು ಮಾಡಿದ ತಪ್ಪುಗಳನ್ನೇ ನಿಮ್ಮಿಂದ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಸ್ವಸ್ಥ ಸಮಾಜಕ್ಕಾಗಿ, ಸಮೃದ್ಧ ಸಮಾಜಕ್ಕಾಗಿ, ಕ್ಷೋಭೆ ರಹಿತ ಮನಸ್ಥಿತಿಗಾಗಿ ಈ ವಿಡಿಯೋಗಳನ್ನು ಮಾಡ್ತಾ ಇರೋದು. ಏನದು ಪರಿಹಾರ? ಒಂದು ವಸ್ತುವನ್ನು ನೋಡಿದ ತಕ್ಷಣ ಇದನ್ನು ತೆಗೆದುಕೊಳ್ಳಬೇಕಾ ತೆಗೆದುಕೊಳ್ಳಬಾರದು ಅನ್ನುವಂಥ ವಿವೇಚನೆ, ಇದರ ಅಗತ್ಯ ನನ್ನ ಮನೆಗೆ ಇದೆಯಾ ಇಲ್ವಾ ಅನ್ನುವಂಥ ಯೋಚನೆ, ಇದನ್ನು ಖರೀದಿ ಮಾಡೋದ್ರಿಂದ ನನ್ನ ಮೌಲ್ಯ ಏನಾದರೂ ವರ್ಧನೆ ಆಗತ್ತಾ ನನ್ನ ಕುಟುಂಬದ್ದು ಅನ್ನುವಂಥ ಪ್ರಶ್ನೆ. ಈ ಮೂರು ಪ್ರಶ್ನೆಗಳನ್ನು ಹತ್ತು ಸೆಕೆಂಡ್ ಅಥವಾ ಒಂದು ನಿಮಿಷ ನಿಮಗೆ ನೀವೇ ಹಾಕ್ಕೊಳ್ಳಿ. ಆವಾಗ ಖಂಡಿತವಾಗಿ ನಿಮಗೆ ಯಾವ ವಸ್ತುಗಳನ್ನು ಖರೀದಿ ಮಾಡೋದಿಲ್ಲ. ಯೋಚನೆ ಮಾಡಿ ನೋಡಿ, ಕಮೆಂಟ್ ಮಾಡಿ. ನಮಸ್ಕಾರ.